Our hearts beat to the city streets. We began to feel the fire.
Hello and welcome back to my channel VRL_vlogs.kannada. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಸೊ ಹಾಗಾದ್ರೆ ಬರ್ರಿ, ನನ್ನ ವಿಡಿಯೋದಾಗ ಇವತ್ತಿಂದ ಏನದ ಕಾಂಟೆಂಟ್ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ರೆಗ್ಯುಲರ್ ಯೂಸಿಗೆ ಅಂತ ಒಂದು ಫೇಸ್ ಮಾಸ್ಕ್ ಮಾಡ್ಕೊಲಿಕತ್ತೀನಿ. ಚಾರ್ಕೋಲು ಮತ್ತು ಆಲೋವೆರಾ ಜೆಲ್ ಯೂಸ್ ಮಾಡಿಕೊಂಡು ಒಂದು ಫೇಸ್ ಮಾಸ್ಕ್ ರೆಡಿ ಮಾಡ್ಕೊಲಿಕತ್ತೀನಿ. ಇಲ್ಲಿ ನಾನು 2 spoons of activated charcoal, 2 spoons of aloe vera gel and 1 to 2 drops of tea tree oil ತೊಗೊಂಡೀನಿ. ನಿಮ್ಮಲ್ಲಿ ಟೀ ಟ್ರೀ ಆಯಿಲ್ ಇಲ್ಲ ಅಂದ್ರೆ ನೀವು ಮಾಮೂಲಿ ಆಲ್ಮಂಡ್ ಆಯಿಲ್ ಬರ್ತದಲ್ಲ, ಅದನ್ನು ತೊಗೋಬೋದು. ಇದನ್ನು ಇಷ್ಟು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಆ್ಯಕ್ಟಿವೇಟೆಡ್ ಚಾರ್ಕೋಲು ಭಾಳಷ್ಟು ಬೆನಿಫಿಟ್ಸ್ ಕೊಡ್ತದೆ ನಮ್ಮ ಸ್ಕಿನ್ನಿಗೆ. ಇದರಿಂದ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಎಲ್ಲ ಕಡಿಮೆ ಆಗ್ತದೆ. ಆಮೇಲೆ ಸ್ಕಿನ್ ಬ್ರೈಟನ್ ಆಗ್ತದೆ, ನಿಮ್ಮ ಸ್ಕಿನ್ ಟೆಕ್ಸ್ಚರು ಚೇಂಜ್ ಆಗ್ತದೆ. ಆಯಿಲಿ ಸ್ಕಿನ್ ಇರೋರ್ದು ಎಲ್ಲ ಆಯಿಲಿ ಕಂಟೆಂಟು ಸ್ವಲ್ಪ ಕಡಿಮೆ ಹಾಕ್ಕೊಂಡು ಬರ್ತದೆ. ಯಾಕಂದ್ರೆ ಚಾರ್ಕೋಲಲ್ಲಿ ಆಯಿಲ್ ಅಬ್ಸಾರ್ಬ್ ಮಾಡ್ಕೊಳ್ಳೋಂಥ ಕ್ವಾಲಿಟಿ ಇರ್ತದೆ. ಫೇಸ್ ಮಾಸ್ಕ್ ಯೂಸ್ ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದೇ ಅಂತಲ್ಲ, ಯಾವುದೇ ಹೊಸ ಪ್ರಾಡಕ್ಟ್ ನೀವು ಏನೇ ಪ್ರಾಡಕ್ಟ್ ಆಗಲಿ, ಮನೆ ಹೋಮ್ ರೆಮಿಡೀಸೇ ಆಗಲಿ ಯೂಸ್ ಮಾಡ್ತೀರಿ ಅಂದ್ರೆ ಅದ್ರ ಮೊದಲು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಕಂಪಲ್ಸರಿ ಅದ. ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ನೋಡ್ಕೊರಿ. ಫೇಸ್ ಮಾಸ್ಕ್ ಯೂಸ್ ಮಾಡೋಕ್ಕಿಂತ ಮೊದಲು ನೀವು ನೀಟಾಗಿ ಫೇಸ್ ವಾಶ್ ಮಾಡ್ಕೊರಿ. ಇಲ್ಲಾಂದ್ರೆ ಹಾಲು ಒಳಗೆ ಕಾಟನ್ ಡಿಪ್ ಮಾಡಿಕೊಂಡು ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಈ ಫೇಸ್ ಪ್ಯಾಕ್ ಹಾಕೋರಿ. ಫೇಸ್ ಪ್ಯಾಕ್ ಹಾಕ್ಕೊಂಡು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಆಮೇಲೆ ಫೇಸ್ ವಾಶ್ ಮಾಡ್ಕೋಬೇಕು. ನೀವೇ ನೋಡ್ಬೋದು ಇಲ್ಲಿ ವಿಡಿಯೋನಾಗ ಆಫ್ಟರ್ ವಾಶ್ ಫೇಸ್ ಎಷ್ಟು ರೇಡಿಯಂಟ್ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಗಿ ಕಾಣಿಸ್ತದೆ. ಇದು ನಿಮ್ಮ ರೆಗ್ಯುಲರ್ ಸ್ಕಿನ್ ಕೇರ್ ರೂಟೀನಲ್ಲಿ ನೀವು ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು, ಬಟ್ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಆಮೇಲೆ ಆ್ಯಡ್ ಮಾಡ್ಕೊರಿ. ನಾನಿವತ್ತು ಪೈನಾಪಲ್ ತವಾ ಫ್ರೈ ಅಂತ ಒಂದು ಸ್ನ್ಯಾಕ್ ಟ್ರೈ ಮಾಡೀನಿ. ಚಲೋ ಬಂದಿತ್ತು ಅದು ಟೇಸ್ಟ್, ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ಮಾಮೂಲಿ ಇದಕ್ಕಿಂತ ಮೊದಲು ನಾನು ಮೊದಲು ಯಾವಾಗೂ ಮಾಡಿರಲಿಲ್ಲ ಇದು. ಯಾಕಂದ್ರೆ ಬರೀ ಪೈನಾಪಲ್ ಕಟ್ ಮಾಡ್ಕೊಂಡು ಉಪ್ಪು ಹಾಕೊಂಡು ತಿಂದಿದ್ದು ಗೊತ್ತಿತ್ತು, ಬಟ್ ಫ್ರೈ ಮಾಡಿ ತಿನ್ನೋದು ಇವತ್ತೇ ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಇದು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ವಿಡಿಯೋ ಒಳಗೆ, ನೋಡ್ಕೊರಿ. 1 ಸ್ಪೂನಷ್ಟು ಉಪ್ಪು, 1 ಸ್ಪೂನ್ ಶುಗರ್ ಅಂದರೆ ಪೌಡ್ರ್ ಮಾಡಿರೋ ಸಕ್ಕರೆ, ಹಾಫ್ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ನೀವು ಬೇಕಿದ್ರೆ ಖಾರ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಆಮೇಲೆ ಹಾಫ್ ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರು. ನಾನು ಇದು ಮೇಲಿಂದ ಆರಿಗ್ಯಾಮಿ ಸೀಡ್ಸ್ ಅಂತ ಬರ್ತದಲ್ಲ ಪಿಜ್ಜಾ ಮೇಲೆ ಸೀಸ್ನಿಂಗ್, ಅದು ಆಪ್ಷನಲ್, ನೀವು ಬೇಕಿದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಅಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದ್ರೊಳಗೆ ಕಟ್ ಮಾಡಿಟ್ಟಿರ್ತೀರಲ್ಲ ಪೈನಾಪಲ್, ಇದು ಕಟ್ ಮಾಡಿರೋ ಪೈನಾಪಲ್ ಸ್ಲೈಸಸ್ ಈ ಮಸಾಲೆ ಒಳಗೆ ಹಾಕ್ಕೊಂಡು ಎರಡು ಸೈಡ ಚಲೋತ್ನಾಗ ಕೋಟ್ ಮಾಡ್ಕೊಂಡು ಇಟ್ಕೋರಿ.
ಎಲ್ಲ ಪೈನಾಪಲ್ಗಳು ಮಸಾಲೆ ಒಳಗೆ ಎದ್ಕೊಂಡು ಇಟ್ಕೊಂಡಿದ್ದಾದ್ಮೇಲೆ ಒಂದು ಹಂಚು ಇಟ್ಕೊಂಡು ಅದ್ರ ಮೇಲೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಈ ಪೈನಾಪಲ್ ಸ್ಲೈಸ್ ಮಸಾಲೆ ಒಳಗೆ ಏನು ಹಾಕ್ಕೊಂಡು ಇಟ್ಕೊಂಡಿರ್ತೀರಲ್ಲ ಅದನ್ನು ಚೆನ್ನಾಗಿ ಎರಡೂ ಕಡೆನೂ ಬೇಯಿಸ್ಕೊರಿ ಒಂದು 5 to 8 minutes. ಭಾಳಷ್ಟು ಬ್ಲ್ಯಾಕ್ ಆಗೋವರೆಗೂ ಬೇಯಿಸ್ಕೋಬೇಡ್ರಿ. ಒಂದು 5 to 7 minutes ಅಂದ್ರೆ ಅದು ಮಸಾಲೆ ಎಲ್ಲ ಹೀರ್ಕೋಬೇಕು, ಅಬ್ಸಾರ್ಬ್ ಮಾಡ್ಕೋಬೇಕು ಪೈನಾಪಲ್, ಅಂದ್ರೆ ಅದ್ರ ಟೇಸ್ಟ್ ಕೊಡ್ತದೆ. ಅಷ್ಟು ನಿಮ್ಗೆ ಗೊತ್ತಾಗುತ್ತೆ, ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತದಲ್ಲ, ಅದು ಆದ್ಮೇಲೆ ತೆಗೆದು ಪೈನಾಪಲ್ ರೆಡಿ ಆಗ್ಯದ.
ಇದು ಬಿಡ್ರಿ.
ನಾನಿವಾಗ ಸರ್ವ್ ಮಾಡ್ಕೋತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೋರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. Thank you. ಸಲ ಈ ಥರನೂ ಪೈನಾಪಲ್ ಫ್ರೈ ಟ್ರೈ ಮಾಡಿ ನೋಡಿರಿ, ಚಲೋ ಇರ್ತದೆ, ಟೇಸ್ಟ್ ಡಿಫ್ರೆಂಟ್ ಆಗಿರ್ತದೆ. ಯಾವಾಗಲೂ ಮಾಮೂಲಿ ಪೈನಾಪಲ್ ಕಟ್ ಮಾಡಿ ಮೇಲೆ ಉಪ್ಪು ಹಾಕೊಂಡು ತಿಂತೀವಲ್ಲ, ಅದು ಅಂತೂ ಇದ್ದೇ ಇರ್ತದೆ. ಇದು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚಲೋ ಅನ್ಸಿದ್ರೆ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ.